ರೀ, ಕೆಲ್ಸ ಎಲ್ಲ ಮುಗೀತು.
ಹಾ, ಕೆಲ್ಸ ಎಲ್ಲ ಮುಗೀತಾ?
ಹ್ಮ್.
ಮುಗಿದ ಮೇಲೆ ಇನ್ನೇನ್ರಿ ಟೆನ್ಷನ್? ಕೂಡ್ರಿ, ಆರಾಮಾಗಿ ಮಾತಾಡ್ನು.
ನನ್ ಟೆನ್ಷನ್ ಕೂಡೋದಲ್ರಿ, ಮಲ್ಗೋದು.
ಹಾ, ಮಲಗುದು? ಮಲಗೋದಕ್ಕೆ ಯಾಕ್ರಿ ಟೆನ್ಷನ್ ತಗೋಬೇಕು? ಇಬ್ರ ಇದೀವಿ, ಆರಾಮಾಗಿ ಮಲಗ್ಬೋದು ಬಿಡ್ರಿ.
ಅಲ್ಲ, ನಾನ್ ಎಲ್ ಮಲ್ಗೋದು ಅಂತ.
ಆ ನನ್ ತಲೆ ಮೇಲೆ ಮಲ್ಗ್ರಿ ಅಡ್ಡ.
ಹಾ,
ಆ ಮತ್ ಇನ್ನೇನ್ರಿ? ಅಲ್ರಿ, ಆ ಇಂಥ ದೊಡ್ಡ ಮನಿ ಐತಿ, ಅಲ್ಲಿ ಮ್ಯಾಲೆ ಮೂರ್ ರೂಮ್ ಅದಾವ. ನೀವು ಅಂತದ್ರೊಳಗೆ ಎಲ್ಲಿ ಮಲಗುದು ಅಂತ ಟೆನ್ಷನ್ ಆದ್ರ ನಾ ಏನ್ ಹೇಳಿ ಹೇಳಿ?
ಅಲ್ಲ, ಊರಲ್ಲೆಲ್ಲ ನನ್ ಹೆಂಗಸ್ರ ಜೊತೆಲೆ ಮಲಗ್ತಾ ಇದ್ದಿದ್ದು, ಇಲ್ಲಿ ನಾನು ಒಬ್ಳೆ ಹೆಂಗ್ಸು. ನೀವ್
ಅದಕ್ಕ ಈಗ ನಾನು ಹೆಂಗ್ಸ್ ಡ್ರೆಸ್ ಹಾಕೊಂಡ್ ಬಂದ್ ಮಲ್ಕೊಳ್ಳೇನ್ರಿ?
ನೀವ್ ಹೆಂಗ್ಸ್ ಡ್ರೆಸ್ ಹಾಕಿದ ತಕ್ಷಣ ಹೆಂಗ್ಸ್ ಹಾಕ್ಬಿಡ್ತೀರಾ? ಏನ್ ಮಾತ್ ಮಾತಂತ ಮಾತಾಡ್ತೀರಿ?
ಮತ್ ಏನ್ರಿ ಮಾಡುದು? ಮ್ಯಾಲ್ ರೂಮ್ ಐತ್ರಲ್ಲ, ರೂಮ್ನಾಗ ನೀವ್ ಒಂದ್ ರೂಮ್ನಾಗ ಬಾಲ್ ಹಾಕೊಂಡ್ ಮಲ್ಕೊಂಡ್ ಬಿಡ್ರಿ, ನಾ ಇನ್ನೊಂದ್ ರೂಮ್ನಾಗ ಬಾಲ್ ಹಾಕೊಂಡ್ ನಾ ಮಲ್ಕೋತನು, ಆರಾಮ ಮಲಗ್ಬೋದಲ್ರಿ.
ನನ್ಗೊಬ್ಳಿಗೆ ಮಲ್ಗಕ್ ಭಯ ಆಗುತ್ತೆ.
ಹಂಗ ಸರಿ, ಹಂಗಂದ್ರ ಒಂದ್ ಕೆಲ್ಸ ಮಾಡ್ರಿ, ನೀವ್ ಇಲ್ಲಿ ಮಲಗ್ರಿ, ನಾ ಇಲ್ಲಿ ಮಲಗ್ತೀನಿ, ಇಬ್ರು ಅದೇ ಕಡೆ ಮಲಗುನು.
ಹ್ಮ್. ಆ ಇಲ್ಲೆಲ್ಲ ಹೆಂಗ್ ಮಲ್ಗಕ್ ಆಗ್ತದ ಹೇಳ್ರಿ, ನಿದ್ದೆ ಬರಲ್ಲ.
ಅಯ್ಯ, ಮತ್ತೆ ಅಲ್ರಿ ಇಲ್ಲಿ ನಿದ್ದೆ ಬರ ಅಂತ್ರಿ, ಮ್ಯಾಲೆ ಹಂಚ್ಕೊಂತೀರಿ. ಒಂದ್ ಕೆಲ್ಸ ಮಾಡ್ರಿ, ಅಲ್ಲಿ ವರಾಂಡ ಒಳಗ್ ಮಲ್ಕೊಂಡ್ ಬಿಡ್ರಿ.
ಹಾ, ಏನಂತ ಹೇಳ್ತೀರಿ?
ಮತ್ ಏನ್ರಿ ಎಲ್ಲೂ ಮಲ್ಗಂಗಿಲ್ತ್ರಿ, ಏನ್ ಮಾಡ್ಬೇಕು ಮತ್ತ? ಓ, ಒಂದ್ ಕೆಲ್ಸ ಮಾಡ್ರಿ, ಆ ಈಗ ನೀವ್ ಹೆಂಗ್ ಮಲಗ್ತಿದ್ರಿ ಎಲ್ಲಾರು ಸೇರಿ? ಹೆಂಗಸರೆಲ್ಲ ಸೇರಿ ಮಲಗ್ತಿದ್ರಲ್ಲ, ಏ ಈಗ ಒಂದ್ ಕೆಲ್ಸ ಮಾಡ್ರಿ, ನಮ್ಮ ಓಣಿ ಒಳಗ ಅಂದ್ರ ನಮ್ಮ ಏರಿಯಾ ಒಳಗಿರೋ ಎಲ್ಲಾ ಹೆಂಗಸರ್ನು ಕರೆಸಿ ಬಿಡ್ತೀನಿ, ಈಗ ಎಲ್ಲಾರು ಒಟ್ಟಾಗಿ ಮಲ್ಗೋಣ.
ಹೌದು. ಏನ್ರಿ ನೀವ್ ಚಾಷ್ಟಿ ಮಾಡ್ತಿದ್ದೀರಾ?
ಜಾಸ್ತಿ ಅಲ್ರಿ, ನೀವ್ ಏನ್ ಹೇಳಿದ್ರು ಅರ್ಥನ ಮಾಡ್ಕೋವಲ್ರಿ, ನಿಮ್ಗ್ ಗೊತ್ತಾಗವಲ್ತ. ಅಲ್ಲ, ರೂಮ್ನಾಗ ಮಲ್ಕೊಳಕ್ಕೂ ಅನ್ಸ್ತೀರಿ, ಇಲ್ಲ ವಲ್ಲ ಅಂತೀರಿ, ಹೆಂಗಸರ್ ಕರಿತೀನಿ ಅಂದ್ರ ಅವ್ರು ಬ್ಯಾಡ ಅಂತೀರಿ, ಮತ್ ನಾ ಏನ್ ಮಾಡಿ ನೀವ ಹೇಳ್ರಿ ನೋಡ್.
ಇಲ್ಲೇ ಕುಂತ್ ಬಿಡೋಣ್ರಿ,
ಇಲ್ಲೇ ಕೂತ ಭಜನಿ ಮಾಡ್ನೇನ್ರಿ?
ಆ, ಕುಂತ್ ಮಾತಾಡೋಣ್ರಿ.
ಕುಂತು ಮಾತಾಡ್ನು ಹಂಗೆಲ್ಲ ಆಗಲ್ರಿ. ನೀವು ಮುಂಜಾನೆ ಇಂಟರ್ವ್ಯೂಗ್ ಹೋಗ್ಬೇಕು, ನಾನು ಕೆಲ್ಸಕ್ ಹೋಗ್ಬೇಕು. ನೀವ್ ಏನ್ರಿ ಬರೇ ರಾತ್ರಿ ಎಲ್ಲಾ ಕೂತ್ ಮಾತಾಡಿದ್ರೆ ಏನ್ರಿ ಆಕತಿ? ಬರೇ ಮಾತಾಡೋದ್ರಿಂದ ಏನಾಕತಿ? ನಾವು ವರ್ಕೌಟ್ ಆಗೋಲ್ತು, ರಾತ್ರಿ ಎಲ್ಲ ಕೂಡ್ನತ್ತಾಳ ಈಕಿ ಜೋಡಿ ಕೂತ್ ನಾ ಏನ್ ಮಾಡ್ಲಿ ನೋಡ್ರಿ. ಇದೆಲ್ಲ ನನಗ ಆಗಂಗಿಲ್ರಿ. ಆ ಮುಂಜಾನೆ ಮತ್ ಕೆಲ್ಸಗಳು ಇರ್ತಾವ, ನೀವ್ ಏನ್ ಮಾಡ್ತೀರ ಮಾಡ್ರಿ. ಹೋಗೋತ್ನ ಬಾಲ ಮಾತ್ರ ಚಲೋ ತಂಗಿ ಹಾಕ್ರ, ಮತ್ತ ನೀವ್ ಏನ್ ಮಾಡ್ತೀರ ಗೊತ್ತಿಲ್ರಿ, ನಾ ಮಲ್ಗಾವ.
ನಾನು ಒಬ್ಳೆ ಕುಂತ್ ಏನ್ ಮಾಡೋದು, ನಾನು ಮಲ್ಗಕ್ ಹೋಗ್ತೀನಿ.
ರೀ ಇವ್ರೇ ಇವ್ರೇ, ಓ ಇಂಟರ್ವ್ಯೂಗೆ ಬೇರೆ ಟೈಮ್ ಆಗ್ತಾ ಇದೆ. ಏನ್ ಮಾಡೋದು, ಎಲ್ಲಿ ಹೋದ್ರಿ ಇವರು? ಕಳಿಸ್ತೀನಿ ಅಂತ ಹೇಳಿದ್ರು, ಹತ್ತೇ ನಿಮಿಷ ಆಗೋಯ್ತು. ರೀ ಇವ್ರೇ ರೀ, ಎಲ್ಲಿ ಹೋದ್ರು? ಹತ್ತು ನಿಮಿಷ ಇದೆಯಲ್ಲ ಇನ್ನ. ರೀ ಎಲ್ಲಿ ಹೋದ್ರು? ಹೋದ್ರು ಕ್ಯಾನ್ಸಲ್ ಆಗೋಗೋದು.
ಹಂಗ ಅನ್ಸಿದ್ರಿ? ಈ ಅನ್ಸ್ಬೇಕಂತ ಬೇಕಂತ ಮಾಡಿದ್ರಿ.
ಅಲ್ರಿ, ಹಿಂಗ ಅನ್ಸಿದ್ರೆ ಅಂಜಿಕೆ ಬರಂಗಿಲ್ಲೇನ್ರಿ?
ಅದಕ್ಕೆ ಯಾಕ್ರಿ ಅನ್ಸ್ಬೇಕು? ಯಪ್ಪ, ಏನ್ರಿ ಹಿಂಗ್ ಬೇವ್ತೀರಿ? ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಸ್ವಲ್ಪ ನೀರ್ ಕುಡ್ರಿ, ಬೆವ್ರು ಇಳಿತೈತಿ, ನೀರ್ ಕುಡ್ರಿ, ಬಾಳ ಅಂಜೀರಿ. ಹೌದು, ಏನ್ರಿ ಇಷ್ಟು ಚಂದ ರೆಡಿ ಆಗಿ ಎಲ್ಲ ಹೊರಗೊಂಟಿರಿ?
ನಾ ಬಂದ್ ವಿಷಯನೇ ಮರ್ತಿದ್ದೀರಾ, ನಾ ಇಂಟರ್ವ್ಯೂಗೆ ಹೋಗ್ತಿದ್ದೀನ್ರಿ.
ಓ ಹೌದಲ್ಲ, ನೀವು ಇಂಟರ್ವ್ಯೂ ಹೊಂಟಿರಲ್ಲ, ಅಯ್ಯೋ ನಾ ಮರ್ತೇ ಬಿಟ್ಟಿದ್ ನೋಡ್ರಿ. ಹೋರಿ, ಹೋಗ್ಬರ್ರಿ, ಹೋಗಿ ಲಘೂನ ಬರ್ರಿ.
ಅಲ್ರಿ, ನಿಮ್ ಹೆಂಡತಿಗೆ ಹೇಳಂಗೆ ಲಗೋನ್ ಬರ್ರಿ ಅಂತಿದ್ದೀರಲ್ಲ, ನಾನು ಇಂಟರ್ವ್ಯೂ ಮುಗಿಸ್ಕೊಂಡು ನಿಧಾನಕ್ಕೆ ಬರೋದು.
ಹಾ, ಅಯ್ಯೋ ಬರ್ರಿ, ಹಂಗ್ಯಾಕೆ ಸಿಟಿಗೆ ಬರ್ತೀರಿ? ಅಲ್ಲ, ನೀವು ಇಂಟರ್ವ್ಯೂಗೆ ಹೋರಿ, ಸಾವಕಾಶ ಬರ್ರಿ, ಯಾವ ಬೇಕಾದ್ರೂ ಬರ್ರಿ. ಬಟ್ ನಾ ಹೇಳಿದ್ ಯಾಕೆ, ಉದ್ದೇಶ ಏನ್ ಗೊತ್ತೈತೇನ್ರಿ? ನೀವು ನಮ್ಮ ಮನೆಗೆ ಬಂದ್ರ ಗೆಸ್ಟ್, ಗೆಸ್ಟ್ ಬಂದಾಗ ಅವ್ರನ್ನ ಸೇಫ್ ಆಗಿ ಕಳಿಸಿ ಸೇಫ್ ಆಗಿ ಮನೆಯೊಳಗೆ ಕರ್ಕೊಳ್ಳೋದು ಯಾರ ಜವಾಬ್ದಾರಿ? ನಮ್ಮ ಜವಾಬ್ದಾರಿ. ಅದ್ರ ಸಂಬಂಧ ಹೇಳಿದ್ದೆ ಅಷ್ಟ, ಅದ್ ಬಿಟ್ಟು ಬ್ಯಾರೆ ಏನೂ ಉದ್ದೇಶ ಇಲ್ರಿ. ಹೋಗ್ಬರ್ರಿ, ನೀವು ಇಂಟರ್ವ್ಯೂಗೆ ಹೋಗ್ಬರ್ರಿ.
ಆಹಾ, ಏನ್ ನಿನ್ನೆ ಬಾಳ ಬಿಲ್ಡಪ್ ಕೊಟ್ರಿ. ನಾನು ಹೋಗುವಾಗ ಹುಷಾರ ಕಳಿಸ್ತೀನಿ, ಯಾರು ಇಲ್ದೇ ಇರುವಾಗ ಕಳಿಸ್ತೀನಿ, ಕರ್ಕೊಂಡ್ ಬರ್ತೀನಿ ಅಂತ. ಇವಾಗ ನೋಡಿದ್ರೆ ನಾನು ಇವಾಗ ಹೋದ್ರೆ ಮಂದಿ ನೋಡಂಗಿಲ್ಲೇನ್ರಿ?
ಯಾರು ನೋಡಂಗಿಲ್ರಿ. ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಲಿಕತ್ತೀನಿ ಅಂತಂದ್ರ ಇವತ್ತು ಏನಾಯ್ತು ಗೊತ್ತೈತೇನ್ರಿ? ಅಲ್ಲಿ ಒಂದು ಗುಡಿಯಾಗ ಪೂಜೆ ನಡಾತೈತಿ. ಆ ಪೂಜೆಗೆ ಇಡೀ ಓಣಿ ಮಂದಿ, ನಮ್ಮ ಏರಿಯಾ ಮಂದಿ ಎಲ್ಲಾರು ಅಲ್ಲಿಗೆ ಹೋಗ್ಯಾರ್ರಿ. ಸಣ್ಣ ಸಣ್ಣ ಹುಡುಗರಿಂದ ಮುದುಕರ್ ತನಕ ಎಲ್ಲಾ ಅಲ್ಲೇ ಅದಾರ್ರಿ. ಓಣ್ಯಾಗ ಎಲ್ಲಿ ತಿರುಗಿ ನೋಡಿದ್ರು ಒಬ್ರು ಮನುಷ್ಯರಿಲ್ಲ, ಒಂದು ನಾಯಿ ಸೈತಿಲ್ರಿ. ನೀವು ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಇದೆಲ್ಲ ನಾ ತಿಳ್ಕೊಂಡು ನೋಡಿನೇ ನಿಮ್ಗೆ ಹೇಳತ್ತನ್ರಿ.
ಹೌದೇನ್ರಿ? ಸರಿ, ಹಂಗಾದ್ರೆ ನಾನು ಹೋಗ್ ಬರ್ತೀನಿ.
ಹೋಗ್ಬರ್ರಿ.
ಯಾರಪ್ಪ ಇದು? ಅಯ್ಯೋ, ಇಷ್ಟೊತ್ತಿಗೆ ಯಾರಪ್ಪ ಬಂದ್ರಿ ಈಗ?
ಏನ್ರಿ ಮಾಡೋದೀಗ?
ಒಂದ್ ಕೆಲಸ ಮಾಡೋಣ್ರಿ, ಇಬ್ರು ರೂಮ್ಗೆ ಹೋಗ್ಬಿಟ್ಟು ಬರ್ರಿ. ಯಾಕ್ರಿ ಗಾಬರಿ ಆಗಿರಿ? ಇಬ್ರು ರೂಮ್ಗಂದ್ರೆ ನಿಮ್ಮನ್ನ ಹೋಗಿ ರೂಮ್ನ್ಯಾಗ ಬಿಟ್ಟು ಬರ್ತೇನ್ರಿ. ನಿಮ್ಮನ್ ಬಿಟ್ಟು ಬಂದು ನೀವು ಬಾಲ ತೆಗಿಬೇಕ ಬೇಡ? ನಾನು ರೂಮ್ನ್ಯಾಗ ಬಂದ್ರೆ ಇದ್ಯಾರು ಬಾಲ ತೆಗಿತಾರ? ಹಂಗ ಹೇಳಿದ್ದಷ್ಟ, ನೀ ಯಾಕೆ ತಪ್ಪು ತಿಳ್ಕೊತೀರಿ?
ಮೊದ್ಲೇ ಅಂಜಿಕೆ ಬಂದೈತ್ರಿ, ಅದ್ರಲ್ಲಿ ಬೇರೆ ಮತ್ತೆ ಅಂಜಿಸ್ತೀರಲ್ರಿ.
ಏ ಅನ್ಸ್ಬ್ಯಾಡ್ರಿ, ಅವೇನ್ ದೆವ್ವ ಏನ್ ಬಂದಿಲ್ಲ ಅಲ್ಲೇ, ದೆವ್ವ ಬಂದಿಲ್ಲ. ನೀವು ಮತ್ ಮತ್ ಬೆಲ್ಲ ಬಿಡ
ನಂಗೆ ಇಂಟರ್ವ್ಯೂ ಟೈಮ್ ಬೇರೆ ಆಗ್ತಾ ಐತ್ರಿ.
ರೀ. ಒಂದ್ ನಿಮಿಷ ಇರ್ರಿ, ಯಾರು ಬಂದಾರ ನೋಡ್ತೀನಿ. ಅಲ್ಲೇ ಬಾಗಿಲ್ನಾಗ ಮಾತಾಡಿ ಹಂಗ ಕಳಿಸ್ತಾರೆ. ಅಲ್ಲಿ ನೀವು ಇಲ್ಲಿ ಇತ್ರ ನೋಡಿದ್ರು ಅಂದ್ರ ಯಪ್ಪ ಮತ್ ಹೊಯ್ಕೋ ಬಡ್ಕೋ ಬೇಡ. ಒಂದ್ ಕೆಲಸ ಮಾಡಿ, ನೀವು ಮ್ಯಾಲ ರೂಮ್ನಾಗ ಇರ್ರಿ, ಅಷ್ಟ್ರೊಳಗೆ ನಾವು ಬಾಲ್ ತೆಗ್ದು ಬರ್ತೀನಿ.
ನೋಡ್ರಿ, ಹತ್ತು ನಿಮಿಷ ಹತ್ತು ನಿಮಿಷ ನಾನು ಇಂಟರ್ವ್ಯೂಗೆ ಹೋಗ್ಬೇಕ್ರಿ, ಆದಷ್ಟು ಬೇಗ ಕಳ್ಸ್ರಿ ಅವ್ರನ್ನ.
ಅಯ್ಯೋ, ನಾ ಅದನ್ನ ಹೇಳತ್ತ ನೋಡಿ, ಕಳಿಸ್ತೀನಿ. ನೀವು ನಡ್ರಿ, ನೀವು ನಡ್ರಿ ಮ್ಯಾಲ ಹೋರಿ, ರೂಮ್ಗೆ ಹೋರಿ, ಹೋರಿ ಹೋರಿ, ಲಗು ಲಗು ಹೋರಿ, ಹೋಗ್ರಿ. ಯಾರಪ್ಪ ಇವ? ನೀನ? ಏ ನೀ ಯಾಕೋ ಬಂದಿ?
ನೀ ಯಾಕೋ ಬಂದೆ ಅಂದ್ರೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ನಾನ್ ನನ್ನೇನ್ ಮಾತಾಡ್ಸಿ ಮಾತಾಡ್ಸಿಲ್ಲ ನೀ? ನಡಿ ಹೋಗ, ಮಾತಾಡ್ದಿಲ್ಲ ನನ್ ನೋಡಿ.
ಏ ತಡಿ ಮತ್ತೆ, ಹೊರಗಡೆ ಕೆಟ್ಟ ಬಿಸಿಲು ನೋಡ್ರಿ ಅಪ್ಪ.
ಏ ಇರೋ ಬಿಸ್ಲ, ಅಯ್ಯೋ ಏಯ್ ಇರೋ,
ಓ ಹೊರಗಡೆ ಕಮ್ಮಿ ಬಿಸಿಲಿದ್ಯಾ? ಏ ಆರಾಮಾಗಿ ಏನೋ ನೋಡ್ತಾ ಇದ್ರೆ ಕುಡ್ಕೊಂಡು ಆರಾಮಾಗಿ.
ಏ ಅದೇನೋ ನೋಡ್ದಿಲ್ಲೋ, ನೀ ಯಾಕೆ ಒಳಗ್ ಬಂದ್ ಕೂತೀಯೋ? ನಡಿ ನೋಡಿ, ಇಲ್ಲಿ ಮಾತಾಡ್ಬೇಕಾಯ್ತಿಲ್ಲ, ಮಾತಾಡಿಲ್ಲೋ, ಮುಗಿತಿಲ್ಲೋ, ಹೋಗಿನ.
ನಾನು ಯಾಕೆ ಬಂದು ಗೊತ್ತೇನು, ಅಕ್ಕ ನನಗೆ ಫೋನ್ ಮಾಡಿ ಹೇಳಿದ್ರು, ನಾನು ಬರೋದು ಹದಿನೈದು ದಿನ ಆಗತ್ತೆ, ಅಲ್ಲಿವರೆಗೂ ನೀನು ಅವ್ರೊಬ್ರೇ ಇರ್ತಾರ, ಹೋಗಿ ಬಂದು ಮಾತಾಡ್ಸ್ಕೊಂಡಿರು ಅಂತ.
ಹಾ, ಏನಂತ ಹೇಳಿದ್ಲಪ್ಪ? ಹಾ,
ಒಂದಿನ ಆದ್ರೂ ಬಂದಿಲ್ಲ, ನಾನು ಬಂದಿಲ್ಲ ತಾನೆ. ಅದಕ್ಕೆ ಅಕ್ಕ ಬರೋದ್ರೊಳಗೆ ಒಂದಿನ ಮಾತಾಡ್ಸ್ಕೊಂಡು ಹೋಗ್ಬಿಟ್ರ ಬೈಸ್ಕೊಳ್ಳೋ ತಪ್ಸುತ್ತಲ್ಲ ಅಲ್ಲಿ, ಅದಕ್ ಬಂದಿರೋದ್ ನಾನು.
ಏಯಪ್ಪ, ನಾನು ಹೇಳ್ತೀನಿ ನಿನಗೂ ಹೇಳಿ ಕಳ್ಸಿಲ್ಲ, ಇಲ್ಲಿ ಮನೆಗೆ ಹೋಗತ್ತ ಇನ್ನೊಂದು ಎರಡು ದಿನ ಬಿಟ್ರೆ ಬರಬಾರ್ದ, ಇವತ್ತ ಬಂದಿಯಲ್ಲ ನೀ ಬೇರೆ.
ಹಾ ಹಾ ಅಲ್ಲೇನ್ ಮ್ಯಾಲ್ ನೋಡಕತ್ತೀರಿ, ನಾ ಇಲ್ಲಿ ಕೂತಾನೆ.
ನಿನ್ನ ನೋಡತ್ತಿನ ಮ್ಯಾಲಕ್ ನೋಡ್ಲಿನ? ಅಲ್ಲೋ, ನನ್ನ ಹೆಂಡತಿ ಹೋಗಿ ಹದಿನೈದು ದಿನ ಆತು. ಹದಿನೈದು ದಿನದೊಳಗು ಒಂದು ದಿವ್ಸ ನೀ ಇಲ್ಲಿಗೆ ಬರ್ಲಾರ್ದವ ಇವತ್ತು ಕರೆಕ್ಟ ಬಂದಿಲ್ಲ. ಇನ್ನೊಂದು ಎರಡು ದಿವಸ ಬಿಟ್ಟು ಬಂದಿದ್ರೆ ನಿನ್ ಗಂಟೆ ಏನು ಹೊಕ್ಕಿತ್ತು?
ಎರಡ್ ದಿನ ಬಿಟ್ಟು ಬಂದಿದ್ರೆ ಗಂಟೆ ಏನ್ ಸಿಕ್ತಿತ್ತು?
ಆ ನನ್ನ ಹೆಂಡತಿ ಗಂಟೆ ಕೊಡ್ತಿದ್ಲು ನಿನಗೆ. ಅಲ್ಲೋ, ನನ್ನ ಹೆಂಡ್ತಿದ್ದಾಗ ಬಂದಿದ್ರೆ ನಿಂಗೆ ಊಟ ತಿಂಡಿ ಎಲ್ಲ ಕೊಡ್ತಿದ್ಲಲ್ಲ. ಅವನ ಅದು ಬಿಟ್ಬಿಟ್ಟು ಈಗ ಬಂದು ನನಗೊಳ್ಳೆ ತ್ರಾಸ ಕೊಡತ್ತೀಯಲ್ಲೋ.
ಅಲ್ಲ ಈಗೇನು ಮಾಡಿಟ್ಟಿಲ್ಲ ನೀನು?
ಅಬ್ಬ, ಏನೋ ಮಾಡಿಟ್ಟಿಲ್ಲ, ನಾ ಗಂಡ್ಸದನ್ನ ನಾ ಏನ್ ಮಾಡ್ಲಿ? ಹಾ
ಅಪ್ಪ ಹೊರಗಡೆ ಕೆಟ್ಟ ಬಿಸಿಲು, ಎಷ್ಟು ಒಂದು ಜ್ಯೂಸು ಗೀಸು ಏನಾದ್ರು ಕೂಡ ಅಟ್ಲೀಸ್ಟ್ ಹಾಳಾಗೋಲಿ.
ಹಾ ಅಪ್ಪ, ಬಿಸಿಲದ್ ಬಿಸಿಲ, ಅವ್ನ್ ಬಿಸಿಲು ಏನೂ ಇಲ್ಲ, ಬಿಸಿಲಿಲ್ಲ ಏನೂ ಇಲ್ಲ. ನೀ ನೋಡ, ನಡ್ಕೋತ ಹೊಂಟಿದ್ದೆ ಅಂದ್ರೆ ಗೊತ್ತಾಕತ್ ನಿಂಗ ಅದ ಬಿಸಿಲು ಇಲ್ಲ ಅನ್ನೋದು. ನೀ ಇಲ್ಲ ಕೂತಾರ ಬರೀ ಬಿಸಿಲು ಅನ್ಸ್ತೈತಿ ನೆರಳೊಳಗ.
ಹಲೋ, ಎಲ್ಲ ಆಮೇಲೆ ಮಾಡ್ತೀನಿ ಇರು. ಈ ಕೆಟ್ಟ ಬಿಸ್ಲಾಗ ಎಲ್ಲ ಅಲ್ಲಿ ಹೋಗಕತ್ತಿ.
ಓ, ಒಂದ್ ನಿಮಿಷ ಮಾತಾಡ್ತೀರಾ? ಬನ್ನಿ, ಒಂದ್ ಒಂದ್ ನಿಮಿಷ ಮಾತಾಡ್ಕೊತೀರಾ?
ಆ ಆ ಆ ಆ ಆಮೇಲೆ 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 ಮಾಡ್ತೀನಿ ತಗೋ ನಾನು.
ಹಾ,
ಏ ಈ ಟೈಮಲ್ಲಿ ಹೋಗಕ್ಕಾಗತ್ತಾ ಬಿಸ್ಲಲ್ಲಿ? ಅಪ್ಪ.
ಏನ್ರಿ?
ಟೈಮ್ ಆಯ್ತು, ಈಗ ಅವ್ರು ಯಾರು ಬಂದು ಕೂತಿದ್ರೆ ನಾನು ಹತ್ತು ನಿಮಿಷದಲ್ಲಿ ಹೋಗ್ಬೇಕು ನಾನು.
ಅಯ್ಯೋ, ಅವ ಸಡನ್ ಆಗಿ ಬಂದ್ರಿ, ನನ್ಗಾರ ಏನ್ ಗೊತ್ತಿತ್ತು? ನಾನು ನಿಮ್ಮನ್ನ ಕಳಿಸ್ಬೇಕು ಅಂತಾನೆ ಮಾಡ್ಲಿಕತ್ತಿದ್ರಿ. ಅಷ್ಟ್ರೊಳಗ ಅವ್ನ್ ಬಂದಲ್ಲಿ ಕೂತ್ ಬಿಟ್ಟ. ಅವ್ನ್ ಹೋಗದ್ ಕಳ್ಸಾಕತ್ತೀನಿ, ಹೋಗೋಲ್ಲ, ನಾರಿ ಏನ್ ಮಾಡ್ಲಿ?
ಹತ್ತು ನಿಮಿಷದಲ್ಲಿ ಅಲ್ಲಿ ಇಂಟರ್ವ್ಯೂ ಇಲ್ಲ ಅಂದ್ರೆ ಹೋಯ್ತು, ಕ್ಯಾನ್ಸಲ್ ಆಯ್ತು ಅಂತಾನೆ.
ಹತ್
ನಾನು ಏನಕ್ಕೆ ಬಂದಿದ್ದೆ ಹೇಳಿ ಅಲ್ಲಿಂದ?
ಹತ್ತೇ ನಿಮಿಷ ಅಲ್ರಿ, ಆತು, ಟೆನ್ಷನ್ ತಗೋಬೇಡ್ರಿ, ಟೆನ್ಷನ್ ತಗೋಬೇಡ್ರಿ.
ಹ್ಞೂ, ಹತ್ತು ನಿಮಿಷದಲ್ಲಿ ನಾನು ಹೋಗ್ಬೇಕು ನಾನು.
ನೀ ಎರಡು ನಿಮಿಷ ಒಳಗೆ ಅವ್ನು ಕಳಿಸ್ತೀನಿ. ಕಳಿಸ್ಬಿಟ್ಟು ನಿಮ್ ನೀನು ಎಂಟು ನಿಮಿಷ ಒಳಗೆ ನಿಮ್ಮ ಅದು ಯಾವ ಇಂಟರ್ವ್ಯೂ ಆಗಿರ್ತೈತ್ಲೆ ಅದು ಬಿಡ್ತೀನಿ. ನೀವು ಯಾಕೆ ನೀವು ಟೆನ್ಷನ್ ತಗೋ?
ನೀವು ನಿನ್ನೆ ಎಲ್ಲ ಯಾರು ಕಾಣಿಸಂಗ್ ಬಿಡ್ತೀನಿ ಹಂಗೆ ಹಿಂಗೆ ಅಂತ ಅಂದ್ರೆ ಇವತ್ತು ನೋಡಿದ್ರೆ ಯಾರು ಬಂದು ಕೂತ್ಕೊಂಡು ಕೂತ್ಬಿಟ್ಟಿರ.
ಅಯ್ಯೋ, ಅವ್ನು ಬಂದ ರೀ, ನಾನೇನು ಫೋನ್ ಮಾಡಿದ್ದೆ. ನೀವು ಅಳಬೇಡ್ರಿ, ಅಳಬೇಡ್ರಿ, ಸೌಂಡ್ ಕೇಳಿಸುತ್ತೆ, ಅಳಬೇಡ.
ನಾನು ಇಂಟರ್ವ್ಯೂಗೆ ಹೋಗ್ಬೇಕು ನಾನು.
ಓ ಸು ಆತ್ರಿ, ಆ ಇಂಟರ್ವ್ಯೂ ಕಳಿಸ್ತೀನಿ, ಒಂದು ಸೆಕೆಂಡ್ ಇರ್ರಿ. ನೋಡ್ರಿ, ನಾ ಇಲ್ಲೇ ಮಾತಾಡ್ಕೊತಿತ್ರ ಆಮೇಲೆ ಕೂತಿರ್ತಾನೆ. ಅವ್ನು ಡೌಟ್ ಬಂದು ಏನೋ ಮತ್ತೆ ಮ್ಯಾಲೆ ಬಂದಂದ್ರೆ ನೀವು ಇದ್ದಿದ್ದು ಗೊತ್ತಾಗತ್ರಿ. ಅಪ್ಪ ಬಾಯ್ ಮುಚ್ಚ್ರಿ ಒಂದು ಸ್ವಲ್ಪ.
ನಾನು ಹೋಗ್ಬೇಕು, ನಾನು ಹೆಂಗಾದ್ರು ಮಾಡಿ ಕಳಿಸ್ರಿ. ನಾನು ಹತ್ತು ಹತ್ತು ನಿಮಿಷ ನಾನು ಅಲ್ಲಿ ಇರ್ಬೇಕು. ನಾನು ಹೆಂಗಾದ್ರು ಮಾಡಿ ಕಳಿಸ್ರಿ ಅವ್ರನ್ನ.
ಏ, ಹತ್ತು ನಿಮಿಷ ಒಳಗೆ ಇರ್ಬೇಕು, ಹತ್ತು ನಿಮಿಷ ಒಳಗೆ ಇರ್ಬೇಕು ಅಂದ್ಕೊಂಡು ಇಲ್ಲೇ ಹತ್ತು ನಿಮಿಷ ಮಾಡತ್ತಿರಲ್ರಿ. ಒಂದು ನಿಮಿಷ ಇರ್ರಿ, ನಾನು ಅದನ್ನ ಟ್ರೈ ಮಾಡತ್ರು. ಈಗ ಅವ್ನು ಕಳಿಸ್ಬಿಟ್ಟು ನೀವು ಕರ್ಕೊಂಡು ಹೋಗ್ಕೊಂಡು ಇರ್ರಿ.
ನೀವು ಕಳಿಸ್ಲಿಲ್ಲ ಅಂದ್ರೆ ಅಷ್ಟೇ ಆಮೇಲೆ.
ಏನ್ ಬಾಳೆ ಇದು ನಾವು ಅಲ್ಲಿ ಬಿಡು ಪದ್ಧತಿ ಇದು.
ಕಾಕಾರ, ನಮ್ಮಪ್ಪ ಏನ್ ಹಂದಿ ಮಾಂಸ ತಂದ್ ಹಾಕಿಲ್ಲ ಇವ್ರಿಗೆ. ಇವ್ರ ಮನಿಗ್ ಬಂದಾಗ ಒಮ್ಮೆ ಮಟನ್ ಬೇಕು ಮಟನ್ ಬೇಕು ಅಂತಿದ್ರು. ಅದ್ರ ಸಂಬಂಧ ನಮ್ಮಪ್ಪ ಸುಳ್ಳು ಹೇಳ್ಯಾನ ಅಷ್ಟ.
ಏ ಬಿಡ ನೀನು ಸುಳ್ಳು ಬಾಯಿ, ಏನಾರ ಹೇಳಕ್ ಹೋಗ್ಬೇಡ. ಮಾವರ, ಇವ್ರ ಇವ್ರಪ್ಪನ್ ಚಂಡ್ ರುಂಡಾಡ್ತಾನಿ, ಇನ್ನು ಈಕಿಗ್ ಡೈವರ್ಸ್ ಕೊಡ್ತಾನೆ ಅಂತೇಳಿ ಹಿಂಗ್ ನಾಟಕ ತೆಗದಾರ್ರಿ. ಸುಳ್ ಸುಳ್ಳ ಏನೇನಾರ ಬಗಳ್ತಾಳ ಈಕಿ.
ನಾ ಏನ್ ಸುಳ್ಳು ಹೇಳಾಕತ್ತಿಲ್ಲ ಕಾಕಾರ.
ನಿನ್ನ ಬಿಡ ಜಾಸ್ತಿ ಬಿಡ್ತಾನೆ ಮತ್ ನಿನ್ನ.
ಏ
ಏನ್ ಏನ್ ಲೇಕು ಮ್ಯಾಗ ತಿಂದ್ ತಿಂದ್ ಹೆಂಗಾಗಿ
ಹಾಡ ಏ ಇವ್ರವ್ರ ಇವ್ರವ್ರ ಹಂದಿಯಾರು ತಿನ್ನಿಸ್ತಾರ, ನಾಳೆ ನಾಯಾರು ತಿನ್ನಿಸ್ತಾರ. ಇವ್ರವ್ರ ಹಾಡವ್ರು ಇವ್ರವ್ರ ಹಾಡವ್ರು ಇಲ್ಲ.
ಏ ಏ ಏ ಏ ಏ
ಚೆನ್ನಾಗಿತ್ತ dharwad ದಾಗಿತ್ತು.
ಹೌದು ಹೌದು, ಬಿಡಂಗಿಲ್ಲ ನಾ ಇದನ್ನ ಅಷ್ಟು ಸುಲಭ ಬಿಡು ಮಗನ ಅಲ್ಲ.
ಹ್ಞೂ ಹಾಡ.
ರೀ, ಇದನ್ನ ಇಲ್ಲಿಗೆ ಬಿಟ್ಬಿಡ್ರಿ. ನಮ್ಮ ಅಪ್ಪನ್ ಪರವಾಗಿ ನಾ ತಪ್ಪಾತಂತ ಕೇಳ್ತೀನಿ, ನಿಮ್ ಕೈ ಮುಗಿತೀನಿ, ಬಿಟ್ಟು ಬಿಡ್ರಿ ಇದನ್ನ ಇಲ್ಲಿಗೆ.
ಈ ಬುದ್ಧಿ ನಿನಗ ಅವತ್ತ ಬರ್ಬೇಕಾಗಿತ್ತ, ಇವತ್ತು ಬಂತ?
ಏನ್ರಿ ಇದು?
Divorce paper.
ಆ ತರ ಶಾಕ್. Divorce paper.
ಹಾ ರೀ ರೀ ಹಂಗೆಲ್ಲಾ ಮಾಡ್ಬ್ಯಾಡ್ರಿ, ನಿಮ್ ಕಾಲಿಗ್ ಬೀಳ್ತೀನ್ರಿ, ಹಂಗೇನು ಮಾಡ್ಬ್ಯಾಡ್ರಿ,
ಆ ಊರಿ ಹಾಕತ್ತಲ್ಲ, ಒಳಗ್ ಉರಿ ಹಾಕತ್ತಲ್ಲ. ಇವತ್ತ ನನ್ನ ನಿನ್ನ ಸಂಬಂಧಕ್ಕ ನೀರ್ ಬಿಡ್ತಾನೆ, ನೀರ್ ಬಿಡ್ತಾನೆ.
ಹಂಗೆಲ್ಲಾ ಮಾಡ್ಬ್ಯಾಡ್ರಿ, ನಿಮ್ ಕೈ ಮುಗಿತೀನಿ ನಾನು.
ಆಹಾಹಾಹಾ. ಹಂದಿ ಮಾಂಸಕ್ಕ ಕುರಿ ಮಟನ್ ಹಾಕಿ, ಕುರಿ ಮಸಾಲೆ ಹಾಕಿ ಅಲ್ಲಿಂದ ತೋರಿ ಸರ. ಮಾವರ, ನಂದೇನ್ರ ತಪ್ಪಿದ್ರ ನಿಮ್ ಕಾಲ್ಬರ್ಗಿ ತೊಗೊಂಡ್ ಇಲ್ಲೇ ಬಿಡ್ರಿ ನನ್ನ. ಅದ್ರ ನಾ ಮಾತ್ರ ನಮ್ ಬೀಗರ ಊರಿಗೆ ಬರ್ದಿಲ್ರಿ. ಅವ್ರಿಗೇನ್ ಕಳಿಸ್ಬೇಕು ಕೋಟ್ಲಿದ್ದ ನಾ ಕಳ್ಸಾಕ ಈಗ ಆಲ್ರೆಡಿ ಪ್ಲಾನ್ ಮಾಡೇ ಬಿಟ್ಟೇನಿ.
ಅಬ್ಬಾ, ಎಷ್ಟು ಜಿಗ್ ಜಿಗದ ಮಾತಾಡಕತ್ತೀಯಲ್ಲ, ಅಂದ್ರೆ ಹಿರಿಯ ಅಂದ್ರೆ ನನಗೆ ಕಿಮ್ಮತ್ತ ಇಲ್ಲನ? ಏನೋ ಹುಚ್ಚ, ಹಂಗೆಲ್ಲ ಮಾತಾಡಬಾರ್ದಪ್ಪ. ನೋಡು, ನಾಳೆ ನೀ ಬಾ, ನನ್ನ ಕರ್ಕೊಂಡು ಅವ್ರ ಊರಿಗೆ ಹೋಗು.
ಹಚ್ ಹಚ್.
ಇದು ಬಂತನ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ gokul raj. ಆ ಪ್ರೀತಿಯ ಪ್ರೇಕ್ಷಕ ಬಂಧುಗಳೇ, ಆ ನೀವೀಗಾಗಲೇ ಸುಶೀಲ್ ಮೊಕಾಶಿ ಮೀಡಿಯಾ ಅನ್ನೋ youtube ಚಾನಲ್ ನಲ್ಲಿ ನಮ್ಮ ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ರಿ. ಅದರಲ್ಲಂತೂ ವಿಶೇಷವಾಗಿ Non veg priya ಮತ್ತು ಮೊಬೈಲ್ ಪ್ರಿಯ ಹಾಗೂ ಲಫಂಗ್ ಫ್ರೆಂಡ್ಸ್ ಅನ್ನು ಸುಮಾರು ಕಾಮಿಡಿ ಸ್ಕಿಟ್ಸ್ ಗಳನ್ನ ನೋಡಿದಿರಿ. ಮತ್ತಷ್ಟು ಹೊಸ ಬಗೆಯ ಚಿತ್ರಕಥೆಗಳನ್ನ ಇಟ್ಕೊಂಡು ನಾವು ಮತ್ತಷ್ಟು ಹೊಸ ಬಗೆಯ ಪ್ರಯತ್ನವನ್ನ ಮಾಡಿ ಮತ್ತೊಮ್ಮೆ ಆ ಸುಶೀಲ್ ಮೊಕಾಶಿ ಮೀಡಿಯಾ ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಕ್ ಬರ್ತಾ ಇದೀವಿ. ದಯಮಾಡಿ ಎಲ್ರು ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ ಆ ಸುಶೀಲ್ ಮೊಕಾಶಿ ಮೀಡಿಯಾ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. Thank you.